ವಿದ್ಯಾಕಾಶಿ ಧಾರವಾಡದಲ್ಲಿ ವಿದ್ಯಾಧಾಮ ಎಂಬ ಸಂಸ್ಥೆ ಇದ್ದು ಓದುಗರ ಮಕ್ಕಳಿಗೆ ಹೇಳಿ ಮಾಡಿಸಿದಂತ ಸಂಸ್ಥೆಯಾಗಿದೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ವಿದ್ಯಾಕಾಶಿ ಧಾರವಾಡ ಶಿಕ್ಷಣಕ್ಕೆ ತನ್ನದೇ ಆದಂತಹ ವೈಶಿಷ್ಟ್ಯತೆಯನ್ನ ಹೊಂದಿದೆ. ದೂರದ ಊರಿನಿಂದ ಬಂದು ವಿದ್ಯಾರ್ಥಿಗಳು ಓದಿಕೊಂಡು ತಮ್ಮ ಗುರಿಯನ್ನ ತಲುಪುತ್ತಿರುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಧಾರವಾಡ ಪ್ರಸಿದ್ಧ ಪಡೆದ ನಗರ. ಇಲ್ಲಿ ಬಂದ ವಿದ್ಯಾರ್ಥಿಗಳು ಜೀವನ ಕಟ್ಟಿಕೊಂಡು ತಮ್ಮ ಗುರಿಯನ್ನ ಮುಟ್ಟಿ ಸಾಧನೆ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಇಂತಹ ಧಾರವಾಡದಲ್ಲಿ ಈಗ ಕಲಿಯುವ ವಿದ್ಯಾರ್ಥಿನಿಯರಿಗೆ ವಿದ್ಯಾಧಾಮ ಎಂಬ ವಿದ್ಯಾಸಂಸ್ಥೆ ಬೇಸಿಗೆ ರಜೆಯಲ್ಲಿ ತರಬೇತಿ ನೀಡಲು ಮುಂದೆ ಬಂದಿದ್ದಾರೆ.
ಈ ವಿದ್ಯಾಧಾಮ ಅಕಾಡೆಮಿ ಸುಮಾರು ನಾಲ್ಕು ವರ್ಷಗಳಿಂದ ವಿದ್ಯಾರ್ಥಿಗಳ ಬೆಳವಣಿಗೆಯಲ್ಲಿ ದಾಪುಗಾಲು ಇಟ್ಟಿದೆ. ಇದರ ಸಂಸ್ಥಾಪಕ ಅಧ್ಯಕ್ಷರಾದ ಕುಮ್ಮಿ ಅವರು ವಿದ್ಯಾರ್ಥಿಗಳ ಬಗ್ಗೆ ವಿಶೇಷ ಆಸಕ್ತಿಯಿಂದ ವಿಶೇಷವಾದ ಸವಲತ್ತುಗಳನ್ನು ಕೊಟ್ಟು ಮತ್ತು ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಪ್ರಕಾಶ್ ಕುಮ್ಮಿ ಅವರು ಒಂದು ವಿದ್ಯಾರ್ಥಿಗಳ ಬಗ್ಗೆ ಸೇವಾ ಮನೋಭಾವದಿಂದ ಬಡ ವಿದ್ಯಾರ್ಥಿಗಳಿದ್ರಂತಂದ್ರೆ ಅವ್ರ ಫೀಸ್ ತಗೊಳ್ಳೋದಾತು ಮಾಡೋದಾತು ಒಂದು ರಿಯಾಯಿತಿ ಇದ್ರೊಳಗೆ ನಲವತ್ತೈದು ದಿವಸ science, mathematics, S S, English ಒಂದು ಒಳ್ಳೆ ಉತ್ತಮ ಶಿಕ್ಷಕರು ಅವರು ಒಂದು ಉತ್ತಮ ಕಾಲೇಜಿನಲ್ಲಿ ಕಲಿಸುವಂಥ ಒಂದು ಟೀಚರ್ಗಳ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಕೋಚಿಂಗ್ ವ್ಯವಸ್ಥೆಯನ್ನು ಇಟ್ಟೈತಿ ಮತ್ತು ಒಳ್ಳೆಯ ಉತ್ತಮ ಕ್ವಾಲಿಟಿಯ ಊಟದ ವ್ಯವಸ್ಥೆ, ಯೋಗ ತರಬೇತಿ ಮತ್ತು ಕ್ರೀಡೆ ಮತ್ತು ಈ ಸಂಸ್ಥೆಯಿಂದ ಯಾರಾದರೂ ಉನ್ನತ ಸ್ಥಾನಮಾನ ಒಳ್ಳೆಯ ಒಂದು ಅಂಕಗಳನ್ನು ತಗೊಂಡ್ರೆ ಒಂದು ಸಂಸ್ಥೆಯಿಂದ ಐವತ್ತು ಸಾವಿರ ರೂಪಾಯಿ ಕೊಡುವಂಥ ಒಂದು ವ್ಯವಸ್ಥೆ ಇಟ್ಟೈತಿ.
ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿಯಾಗಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್ ಬ್ಯಾಗ್ ಕೊಡಲಾಗುವುದು.
ಸರ್ ಅಂತೇಳಿ ಅವ್ರ ಮ್ಯಾ ಅಧ್ಯಕ್ಷರು, ಗೌರವ ಅಧ್ಯಕ್ಷರು. ಸೊ ನಮ್ಮಲ್ಲಿ science, maths, English, English grammar classes ಹೇಳ್ತೀವಿ. ಇಲ್ಲಿ ಊಟ ವಸತಿದು ಏನೇ ಪ್ರಾಬ್ಲಮ್ ಆದರೂ ನಾವು ನಿಂತು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ಹುಡುಗರ್ದು ಏನೇ ಪ್ರಾಬ್ಲಮ್ ಆದರೂ ನಾವೇ ಇಲ್ಲಿ ಜವಾಬ್ದಾರಿಯಾಗಿರ್ತೀವಿ. ನಿಮ್ದು ಎರಡು ತಿಂಗಳು ಯಾವುದೇ ಹುಡುಗರು ಇದ್ರೂ ಸರ್ ನಾವೇ ಜವಾಬ್ದಾರಿ ಇರ್ತೀವಿ.
ಸೋಷಾಲಜಿ ನಮ್ಮದು ಬ್ಯಾಗು, ನೋಟ್ಸು ಮತ್ತು ಬುಕ್ಸ್ ಎಲ್ಲ ನಮ್ಮ ಕಡೆಯಿಂದ ಅವೈಲೇಬಲ್ ಇರುತ್ತೆ. ನೀವು ನಿಮ್ಮ ಹುಡುಗರು ತಂದುಬಿಟ್ರೆ ಎರಡು ತಿಂಗ್ಳು ನಮ್ಮ ಜವಾಬ್ದಾರಿ ಇರುತ್ತೆ. ಸೊ ಅವ್ರದ್ದು ಎಜುಕೇಷನ್ಗೋಸ್ಕರ ಎರಡು ತಿಂಗಳು ನಮ್ಮ ಹತ್ರ ತಂದುಬಿಟ್ರೆ ಎಜುಕೇಷನ್ ಚಲೋ ಕೊಡ್ತೀವಿ. ಯಾವುದೇ ಟೀಚರ್ದು ಏನೂ ಪ್ರಾಬ್ಲಮ್ ಇರಲ್ಲ.
ಹಾಗೂ ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದ್ರೆ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಡಲಾಗುವುದು. ನಮ್ಮ ಸಂಸ್ಥೆಯಲ್ಲಿ ತರಬೇತಿಯ ಜೊತೆಗೆ ವಿಜ್ಞಾನ ಪ್ರಯೋಗಾಲಯ, ಮಕ್ಕಳಿಂದ ತಯಾರು ಮಾಡಿಸಿದ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಸ್ಪೋರ್ಟ್ಸ್, ಕಲ್ಚರಲ್ ಆಕ್ಟಿವಿಟೀಸ್ ಮಾಡಿಸಿ ಬಹುಮಾನ ವಿತರಣೆ ಮಾಡಲಾಗುತ್ತದೆ.
ಆಮೇಲೆ ಮಕ್ಳದ್ದು ಎರಡು ಎರಡು ತಿಂಗಳು ಮಕ್ಳ ಜವಾಬ್ದಾರಿ ಪೂರ ನಾವೇ ನಾವೇ ತಗೋತೇವೆ. ನಮ್ಮ ಅವ್ರ ತಂದೆ ತಾಯಿ ನಮ್ಮನ್ನು ಬಿಟ್ಟು ಹೋಗಿ ಹೋಗಿರ್ತಾರೆ ಅಂತಂದ್ಮೇಲೆ ಅವ್ರ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮ ಮಕ್ಳ ಥರ ನಾವು ಕಾಳಜಿ ಮಾಡಿಕೊಡ್ತೇವೆ. ಎಜುಕೇಷನ್ ಕೂಡ ನಮ್ಮಲ್ಲಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಎಜು ಎಜು ಎಜುಕೇಷನ್ದೊಳಗೆ ಎಷ್ಟು ಇಂಪ್ರೂವ್ ಆಗಿದ್ದಾರೆ ಅಂತಂತಂದ್ರೆ ಪ್ರತಿ ಹೋದ ಸರ್ತಿ ಕಲ್ತು ಹೋಗಿರೋ ಮಕ್ಳ ಒಳಗೆ ಮಕ್ಳಿಂದ ನಮ್ಗೆ ಎಷ್ಟೋ ಜನ ಅಡ್ಮಿಷನ್ಸ್ ಭಾಳ ಬರ್ತಿದಾವೆ.
ನನ್ನ ಹೆಸರು ವಿದ್ಯಾಶ್ರೀ. ನಾ ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಧಾರವಾಡ ಸಂಸ್ಥೆಯಲ್ಲಿ ಸಿಬ್ಬಂದಿಯಾಗಿ ವರ್ಕ್ ಮಾಡತ್ತೀನಿ. ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿ ಪ್ರಕಾಶ್ ಕುಮ್ಮಿ ಸರ್ ಅವರು. ನಾವು vacation class eighth, ninth, tenth ಈ ಕ್ಲಾಸಸ್ಸನ್ನು ವೆಕೇಷನ್ ಇದು ಬೇಸಿಕ್ ರಜೆಯಾಗಿ ಇದು ಮಾಡ್ತೀವಿ. ಫೋರ್ಟಿ ಫೈವ್ ಡೇಸ್ ತನಕ ಮಾಡ್ತೀವಿ. ಮೇನ್ ಸಬ್ಜೆಕ್ಟ್ ಬಂದು English, English grammar, science, maths ಕ್ಲಾಸ್ಗಳನ್ನು ನಡೆಸ್ತೀವಿ.
ರಸಪ್ರಶ್ನೆ ಕಾರ್ಯಕ್ರಮ, ಪ್ರಬಂಧ ಈ ರೀತಿ ಇತರೆ ಚಟುವಟಿಕೆಗಳನ್ನು ಸಂಸ್ಥೆಯಿಂದ ನಡೆಸಲಾಗುತ್ತದೆ. ಪೋಷಕರ ಸಭೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಕರೆಯಲಾಗುವುದು. ಉತ್ತಮವಾದ ವಸತಿ ಸೌಲಭ್ಯಗಳು ಮತ್ತು ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಅಷ್ಟೇ ಅಲ್ಲದೆ ಪ್ರತಿ ಬೆಳಗ್ಗೆ ಐದು ಮೂವತ್ತಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮುಖಾಂತರ ಪ್ರವೇಶ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ನಾಲ್ಕನೇ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ, ಮುರಾರ್ಜಿ ಹಾಗೂ ಸೈನಿಕ ಶಾಲೆಯ ತರಬೇತಿಯನ್ನ ನೀಡಲಾಗುವುದು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪಾರ್ಥ. ನಾನು ಇಲ್ಲಿ ವಿದ್ಯಾಧಾಮ ಅಕಾಡೆಮಿ ಒಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಒಳಗೆ ಸೇರಿಕೊಂಡಿದ್ದೆ. ನಾನು ಇಲ್ಲಿ ಸೇರ್ಕೊಳ್ಳೋಕ್ಕಿಂತ ಮುಂಚೆ, ಇಲ್ಲಿ ವೆಕೇಷನ್ ಕ್ಲಾಸಸ್ಸಿಗೆ ಸೇರ್ಕೊಳ್ಳೋಕ್ಕಿಂತ ಮುಂಚೆ ನಾನು ಭಾಳ ಇಂಗ್ಲೀಷ್, ಮ್ಯಾಥ್ಸ್, ಸೈನ್ಸ್ ಒಳಗೆ ಭಾಳ ವೀಕ್ ಇದ್ದೆ. ಆದರೆ ಇಲ್ಲಿ ಸೇರ್ಕೊಂಡ ನಂತರ ಇಲ್ಲಿ ಟೀಚಿಂಗ್ ಮತ್ತು ಇಲ್ಲಿ ಟೀಚಿಂಗ್ ಸಂಬಂಧದು ನಾನು ಇನ್ನೂ ಇಂಪ್ರೂವ್ ಆಕ್ಕೊಂತ ಹೋದೆ. ಈಗ ನಾನು ನೈಂಟಿ ಪ್ಲಸ್ ಸ್ಕೋರ್ ಮಾಡೋಕೆ ಕೆಪೇಬಲ್ ಅದೀನಿ. ಕೆ ಆ ನೈಂಟಿ ಪ್ಲಸ್ ಸ್ಕೋರ್ ಮಾಡೀನಿ. ಮತ್ತು ಇಲ್ಲಿ ಇಲ್ಲಿ ಟೀಚರ್ಸ್ ಏನದಾರಲ್ಲ, ಇಲ್ಲಿ ವೀಕ್ಲಿ ಟೆಸ್ಟ್ ಟೆಸ್ಟ್ ಅದು ಇಡ್ತಾರೆ ಮತ್ತು ಪೇರೆಂಟ್ಸ್ ಮೀಟಿಂಗ್ ಅದು ಇಡ್ತಾರೆ. ಇಲ್ಲಿ ಪೇರೆಂಟ್ಸಿಗೆ ನಾವು ಹೆಂಗೆ ಓದಾತೇವೆ ಅಂತದ್ದು ಪೇರೆಂಟ್ಸಿಗೆ ಅದು ತಿಳ್ಸಾಕ ಅದು ಹೆಲ್ಪ್ ಮಾಡ್ತಾರೆ. ಮತ್ತು ಇಲ್ಲಿ ಟೀಚಿಂಗ್ ಅದು ಭಾಳ ಟೀಚರ್ಸ್ ಅದು ಏನದಾರಲ್ಲ, ಇಲ್ಲಿ ಇದಾರ ಭಾಳ ಫ್ರೆಂಡ್ಲಿ ಅದ, ಫ್ರೆಂಡ್ಲಿ ಆಗಿ ಟೀಚ್ ಮಾಡ್ತಾರೆ, ಪ್ರಾಕ್ಟಿಕಲ್ ನಾಲೆಜ್ ಅದು ಕೊಡ್ತಾರೆ. ಮತ್ತು ನಮಗೆ ಸ್ಟೂಡೆಂಟ್ಸಿಗೆ ಹೆಂಗೆ ತಿಳಿಸ್ಬೇಕು ಅನ್ನೋದು ಎಲ್ಲ ಇಲ್ಲಿ ಟೀಚರ್ಸಿಗೆ ಅದು ಗೊತ್ತೈತಿ.
ನನ್ನ ಹೆಸರು ಪುಷ್ಪ ಅಂತಂದು. ನಾನು ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಧಾರವಾಡ ಕೋಚಿಂಗ್ ಕ್ಲಾಸ್ ಒಳಗೆ ಬಂದೆ. ಎರಡು ವರ್ಷ, ಒಂದು ಹೋದ ವರ್ಷ ನಂದು ಮ್ಯಾ ವೀಕ್ ಇದ್ದೆ ಭಾಳ. ನಾನು maths, science, English English grammar ಒಳಗೆ ಭಾಳ ವೀಕ್ ಇದ್ದೆ ನಾನು. ಈ ಕೋಚಿಂಗ್ ಹೆಸರು ಅಂತ ಹೇಳಿ, ಈ ಕೋಚಿಂಗ್ ಚಲೋ ಐತಿ, ಹೋಗು ಅಲ್ಲಿ ಅಂತಂತಂದ್ರು. ನಾನು ಅಲ್ಲಿ ಹೋದಾಗ ನನಗೆ ಭಾಳ ಚಲೋ ಟೀಚ್ ಮಾಡಿದರು. ನನಗೆ maths, science, English English grammar maths, science, English English grammar ಒಳಗೆ ನಾನು ಭಾಳ ವೀಕ್ ಇದ್ದೆ. ಆಮೇಲೆ ಇಲ್ಲಿ ಬಂದ್ಮ್ಯಾಗ ಟೀಚರ್ಸ್, ಸರ್ಸ್ ಅವರು ಎಲ್ಲ ಕೂಡಿ ನಮ್ಗೆ ಚಲೋ ಟೀಚಿಂಗ್ ಮಾಡಿದರು. ಆಮೇಲೆ ನಾನು ಮೇನ್ ಮ್ಯಾಕ್ಸ್ ಒಳಗೆ ಎಲ್ಲ ವಿ ಭಾಳ ವೀಕ್ ಇದ್ದಾಗ ನಂಗೆ ಇಲ್ಲಿ ಬಂದ್ಮ್ಯಾಗ ಎಲ್ಲ ಭಾಳ ಸರಳ ಆಯಿತು. ಆದ್ಮ್ಯಾಗ ನಾನು ಸ್ಕೂಲ್ ಒಳಗೆ ಹೋಗಿ ಟಾಪರ್ಸ್ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಫಸ್ಟ್ ಬಂದೆ. ಆಮೇಲೆ ಇಲ್ಲಿದು ಹೊಸ ಟೀಚಿಂಗ್ ಆಯಿತು, ಎಲ್ಲ ಚಲೋ ಐತಿ. ಯಾ ಉದಾಹರಣೆ ಅಂದ್ರೆ ನಾನು ಎಕ್ಸಾಂಪಲ್, ನಂದು ಅಬೌವ್ ನೈಂಟಿ ಸೆವೆನ್ ಆಯ್ತು ಏನು ರಿಸಲ್ಟು. ಆಮೇಲೆ ಇಲ್ಲಿ ಪಿ ಜಿ ವ್ಯವಸ್ಥೆದು, ಊಟದ್ದು ಎಲ್ಲ ಚಲೋ ಐತಿ. ನಾವು ಮನ್ಯಾಗ.
ಸಂಪರ್ಕಿಸಬೇಕಾದ ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರಿಗೆ, ಜಯನಗರ, ಧಾರವಾಡ. ಮೊಬೈಲ್ ಸಂಖ್ಯೆ double seven nine five three one six four three six ಅಥವಾ nine one zero eight five two four six three five ಈ ನಂಬರನ್ನು ಸಂಪರ್ಕಿಸಬಹುದು. Kranti Samachar, Dharwad.